ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda H S fifteen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ನನ್ನ ಈ ವಿಡಿಯೋನ ಮಾಡ್ತಾ ಇರೋದು, ಲಾಸ್ಟ್ ಟೈಮ್ ನಾನು ನಿಮಗೆ ಒಂದು what next after P U C ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಸೊ ಅದರ ಕಂಟಿನ್ಯೂಷನ್ ವ್ಲಾಗ್ ಆಗಿದೆ ಇದು. ನಾನು ಇವತ್ತು ತುಂಬ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ನ ತೊಗೊಂಡು ಬಂದಿದ್ದೀನಿ. ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ನನ್ನ ವಿಡಿಯೋ ಇನ್ನು ಕಂಟಿನ್ಯೂಷನ್ ವ್ಲಾಗ್ ಇನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತೀನಿ. ಈಗ ಮೊದಲನೇದಾಗಿ ನಾನು ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಮೆಡಿಕಲ್ ಕೋರ್ಸ್ಗಳನ್ನ ಯಾರು ತಗೋತಾರೆ, ಅಂದರೆ ಮೆಡಿಕಲ್ ಯಾರು ಮಾಡ್ತಾರೆ, ಅವರಿಗೆ ಯಾವ್ಯಾವ ಕೋರ್ಸ್ಗಳಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. M B B S allopathy ಅಂದರೆ bachelor of medicine, bachelor of surgery ಅಂತ ಹೇಳಿ, ಇದು ಕೂಡ ಫೈವ್ ಇಯರ್ಸ್ ಕೋರ್ಸ್ ಆಗಿದೆ. ಇದನ್ನು ಕೂಡ ನೀವು ತಗೋಬೋದು ಈ ಕೋರ್ಸನ್ನು. ಎಮ್ ಬಿ ಬಿ ಎಸ್ ಯಾರು ಮಾಡಬೇಕು ಅಂತಿದ್ದೀರಾ ಅವರು ಕೂಡ ಮೆಡಿಕಲ್ ಮಾಡುವಂಥವ್ರು. Next B U M S ಅಂತ, ಯುನಾನಿ ಅಂತ, B U M S Unani ಅಂತ ಹೇಳಿ, bachelor of Unani medicines and surgery ಅಂತ ಹೇಳಿ, ಇದು ಕೂಡ ಫೈವ್ ಇಯರ್ಸ್ ಕೋರ್ಸ್ ಆಗಿದೆ. ಇವೆಲ್ಲವೂ ಕೂಡ ನಿಮಗೆ ಒಳ್ಳೆ ಸ್ಯಾಲರಿ ಸಿಗುವಂಥ ಕೋರ್ಸ್ಗಳಾಗಿದ್ದು, ನೆಕ್ಸ್ಟು ನೀವು ಎಷ್ಟು ಬೇಕಾದರೂ ಅರ್ನ್ ಮಾಡ್ಬೋದು. ತುಂಬ ಯೂಸ್ಫುಲ್ ಆಗಿರುವಂಥ ಇವೆಲ್ಲ ಕೋರ್ಸ್ಗಳು. So next B H M S ಅಂತ ಹೇಳಿ homeopathy, B H M S homeopathy ಅಂದರೆ bachelor of homeopathy medicines and surgery ಅಂತ ಹೇಳಿ, bachelor of homeopathic and medicines and surgery ಅಂತ ಹೇಳಿ, ಇದು ಕೂಡ ಫೈವ್ ಇಯರ್ಸ್ ಕೋರ್ಸ್ ಆಗಿದೆ. Next B A M S ಅಂತ ಹೇಳಿ ayurvedic, B A M S Ayurvedic ಅಂತ ಹೇಳಿ, bachelor of Ayurvedic medicines and surgery ಅಂತ ಹೇಳಿ, ಇದು ಕೂಡ ಫೈವ್ ಇಯರ್ಸ್ ಕೋರ್ಸ್ ಆಗಿದೆ. Next B S M S Siddha ಅಂತ ಹೇಳಿ, B S M S Siddha ಅಂದರೆ bachelor of Siddha medicines and surgery. ಇದು traditional Indian system of medicines ಆಗಿರೋದ್ರಿಂದ ನಾವು ಐಸ್ ಆಲ್ಮೋಸ್ಟ್ ಟ್ರೆಡಿಷ್ನಲ್ ಟ್ರೀಟ್ಮೆಂಟ್ಗಳನ್ನ, ಟ್ರೆಡಿಷ್ನಲ್ ಆಗಿ ನಾವು ಹಿಂದೆ ಆಯುರ್ವೇದಿಕ್ಗಳಲ್ಲಿ ಯಾವ್ಯಾವ ಥರ ಟ್ರೀಟ್ಮೆಂಟ್ಗಳನ್ನ ತೊಗೋತಿದ್ವಿ, ಸೊ ಆ ಥರದ ಮೆಡಿಕಲ್ನ ಮಾಡಿ ಅಂದರೆ ಸರ್ಜರಿ ಅದ್ರ ಬಗ್ಗೆ ನೀವು ಓದ್ಬೋದು. Next B N Y S ಅಂತ ಹೇಳಿ, ನ್ಯಾಚುರೋಪತಿ ಅಂತ ಹೇಳಿ, ನ್ಯಾಚುರೋಪತಿ ಅಂತ ಹೇಳಿ, bachelor of naturopathy and yogic ಅಂತ ಹೇಳಿ, ಪ್ರಕೃತಿ ಚಿಕಿತ್ಸೆಗಳು ಅಂದರೆ ನ್ಯಾಚುರಲ್ ಆಗಿ ನಿಮಗೆ ಟ್ರೀಟ್ಮೆಂಟನ್ನು ಕೊಟ್ಟು ಇದರಲ್ಲಿ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಇದು ಕೂಡ ಫೈವ್ ಇಯರ್ಸ್ ಕೋರ್ಸ್ ಆಗಿದ್ರು ಕೆಲವೊಂದ್ಸರಿ ಫೈವ್ ಪಾಯಿಂಟ್ ಫೈವ್ ಇಯರ್ಸ್ ಕೂಡ ಆಗುತ್ತೆ. ಅಂದರೆ compulsory four point five years mandatory ಆಗಿದ್ದು ಒನ್ ಇಯರು ಇಂಟರ್ನ್ಶಿಪ್ ಆಗಿರುತ್ತೆ ಈ ಕೋರ್ಸಲ್ಲಿ. ಬಿ ಎನ್ ವೈ ಎಸ್ ಅಂದರೆ naturopathy, bachelor of naturopathy and yogic course ಆಗಿದ್ದು ಈ ಕೋರ್ಸಲ್ಲಿ. Next B D S B D S B D S dental ಅಂದರೆ ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ ಅಂದರೆ ಡೆಂಟಲ್ ಡಾಕ್ಟರ್ ಕಾಮನ್ಲಿ ಗೊತ್ತಿರುತ್ತೆ.
ಇದಲ್ ಇದು ಅಷ್ಟೇ ಫೈವ್ ಇಯರ್ಸ್ ಕೋರ್ಸ್ ಆಗಿದೆ. Next B V S C B V S C ಅಂತಂದರೆ ವೆಟರ್ನರಿ ಆಗಿದ್ದು, ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್ ಆಗಿ ಸೈನ್ಸ್ ಅಂತ ಹೇಳಿ ಇದನ್ನು ಕೂಡ ನೀವು ಮಾಡಬಹುದು. ತುಂಬ ಜಾಬ್ ಓರಿಯೆಂಟಲ್ ಇದಾಗಿದ್ದು ಕೋರ್ಸ್ಗಳಾಗಿದ್ದು. ನೆಕ್ಸ್ಟು ಪೋಸ್ಟ್ ಗ್ರ್ಯಾಜುಯೇಷನ್ನು ಕೂಡ ನೀವು ಕಂಟಿನ್ಯೂ ಮಾಡ್ಬೋದು. ಒಳ್ಳೆ ಸ್ಯಾಲ್ರಿಯನ್ನು ಕೂಡ ನೀವು ಅರ್ನ್ ಮಾಡ್ಬೋದು ಇದರಲ್ಲಿ. ಇದು ಇದಿಷ್ಟು ಕೂಡ ಮೆಡಿಕಲ್ ಮಾಡುವಂಥ ಸ್ಟೂಡೆಂಟ್ಸ್ಗಳಿಗೆ ತಗೊಳ್ಳುವಂಥ ಕೋರ್ಸ್ಗಳಿದ್ದಾವೆ. ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆ ಅದಷ್ಟನ್ನು ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು, ಇನ್ನೂ ಯಾವುದೇ ವಿಷಯದ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಅಂದರೆ ಪ್ಲೀಸ್ ನನಗೆ ಡಿ ಎಮ್ ಮಾಡಿ. Thank you for watching. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಸ್ಟೂಡೆಂಟ್ಸ್ಗಳಿಗೆ ಶೇರ್ ಮಾಡಿದಷ್ಟು ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾಳೆ ನಾಳಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಹೆಚ್ಚಿನ ಬೇರೆ ಇಂಜಿನಿಯರಿಂಗ್, ಬೇರೆ ಬೇರೆ ಇದ್ರ ಬಗ್ಗೆ, ಎಜುಕೇಷನ್ ಕೋರ್ಸ್ಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. Thank you for watching. Thank you so much.